ಯಾದಗಿರಿ ಜಿಲ್ಲೆಯ ಶಹಪುರ ತಾಲೂಕಿನ ಕೋಳೂರು ಎಂ ಪಂಚಾಯಿತಿಯ ಟೊಣ್ಣೂರು ಗ್ರಾಮದಲ್ಲಿ ಸತತವಾಗಿ ಮಳೆ ಸುರಿಯುವ ಕಾರಣ ಮನೆಯೆಲ್ಲ ನೀರು. ಅಧಿಕಾರಿಗಳು ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಪಿಡಿಒ ಬಂದು ನೋಡಿಲ್ಲ. ಹಲವಾರು ಬಾರಿ ದೂರು ಕೊಟ್ಟರು ಯಾರು ಅಧಿಕಾರಿಗಳು ಕೂಡ ಬಂದು ನೋಡಿಲ್ಲ. ಯಾದಗಿರಿ ಶಾಸಕರು ಯಾರು ಅಂತ ಗೊತ್ತಿಲ್ಲ. ಶಾಸಕ ಕೇವಲ ಹೆಸರಿಗೆ ಅಷ್ಟೇ, ಜನರ ಮತಕ್ಕಾಗಿ ಅವರು ಶಾಸಕರು ಅಷ್ಟೇ. ಇಲ್ಲಿಯವರೆಗೂ ಶಾಸಕರು ಜನರ ಕಷ್ಟ ಸ್ಪಂದಿಸಿಲ್ಲ ಮತ್ತು ಪ್ರಿಯಾಂಕ ಖರ್ಗೆ ಅವರೇ ಸ್ವಲ್ಪ ಈ ಕಡೆ ನೋಡಿ, ಜನಗಳ ಕಷ್ಟ ನೋಡಿ, ಏನಾದರೂ ವ್ಯವಸ್ಥೆ ಮಾಡಿ ಎಂದು ಊರಿನ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು.
ನಮ್ಮನೆ ನಿಮ್ ಕೈ ಮುಗಿದು ಕೇಳ್ತೀನಿ, ನಮ್ಗ ಬಾಳ್ ಸಹಾಯ ಮಾಡ್ರಿ ಸ್ವಲ್ಪ. ಏನಿಲ್ಲ, ಪೂರ ತೊಂದ್ರೆ ಆಗ್ಯದ ನೋಡ್ರಿ ನಮ್ಗ. ಊಟ ಮಾಡಕ್ ಏನಿಲ್ಲ, ಊಟ ಕೂಡ ಮಾಡಿಲ್ಲ. ಮಕ್ಳು ಮಕ್ಳು
ಮನಿ ಗಿನಿ ಎಲ್ಲ ತೊಯ್ದು, ಕಟ್ಟಿಗೆ ಗಿಟ್ಟಿಗೆ ಎಲ್ಲ ತೊಯ್ದು.
ಬಿಡ್ರಿ.